ಬೇಕು, ಬೇಕೇ ಬೇಕು. ಆಧಾರ್ ಜೋಡಣೆ ಮಾಡುವ ಮುಖಾಂತರ ರೈತರ ಸಬ್ಸಿಡಿ ಹಣವನ್ನು ಲಪಟಾಯಿಸಲು ಮುಂದಾಗಿರುವ ಇಂಧನ ಮಂತ್ರಿಗೆ ಹೇಳಿ ಧಿಕ್ಕಾರ. ಅಯೋಗ್ಯ ಇಂಧನ ಮಂತ್ರಿಗೆ ಹೇಳಿ ಧಿಕ್ಕಾರ. ರೈತರ ಟಿಸಿಗಳ ಖರ್ಚು ವೆಚ್ಚಗಳನ್ನು ರೈತರಿಗೆ ಭರಿಸುವಂತೆ ಮಾಡುತ್ತಿರುವ ರಾಜ್ಯ ಸರ್ಕಾರ ಹೇಳಿ ಧಿಕ್ಕಾರ. ಹೊಸದಾಗಿ ಟಿಸಿ ಪಡೆಯಲು ಎಪ್ಪತ್ತರಿಂದ ಎಂಬತ್ತು ಸಾವಿರ ಪಡೆಯುತ್ತಿರುವ ಇಂಧನ ಸಚಿವರಿಗೆ ಹೇಳಿ ಧಿಕ್ಕಾರ. ಅಯೋಗ್ಯ ಇಂಧನ ಸಚಿವರಿಗೆ ಹೇಳಿ ಧಿಕ್ಕಾರ. ಕಾರ್ಪೊರೇಟ್ ಕಂಪನಿಗಳ ಬೂಟು ನಕ್ಕುವ ಇಂಧನ ಸಚಿವರಿಗೆ ಹೇಳಿ ಧಿಕ್ಕಾರ. ರೈತರಿಗೆ ಮಾಹಿತಿ ನೀಡದ ಆಧಾರ್ ಜೋಡಣೆ ಮಾಡಲು ಮುಂದಾದ ಬೆಸ್ಕಾಂ ಇಲಾಖೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ರೈತ ವಿರೋಧಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಬ್ಸಿಡಿಯನ್ನು ಗೋತಾ ಮಾಡಲು ಮುಂದಾಗಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರ ಜೀವನ ಜೊತೆ ಚೆಲ್ಲಾಟವಾಡುತ್ತಿರುವ ಬೆಸ್ಕಾಂ ಇಲಾಖೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕೃಷಿ ಪಂಪ್ ಸೆಟ್‌ಗಳಿಗೆ ಆಧಾರ್ ಜೋಡಣೆ ಮಾಡುವ ಆದೇಶವನ್ನು ವಾಪಸ್ ಪಡೆಯಲೇಬೇಕು.
ಮಾಡಿರಬೇಕು ಅಂತ ಗೌರ್ಮೆಂಟ್ ಆದೇಶ ಮಾಡಿದ್ದಾರೆ. ಅದಕ್ಕೋಸ್ಕರ ಆಧಾರ್ ಲಿಂಕ್ ಮಾಡ್ತಾ ಇದ್ದೀವಿ. ಇನ್ಮೇಲೆ ಅಕ್ರಮ ಸಕ್ರಮ ಅಂತ ನಾರಾಯಣಗೌಡರು ಹೇಳಿದ್ದಾರೆ, ಅದನ್ನು ಮೇಲಧಿಕಾರಿ ಗಮನಕ್ಕೆ ತರ್ತೀನಿ. ಮತ್ತು ಇಲ್ಲಿ ಲೋಕಲ್ ಗುತ್ತಿಗೆದಾರರಿಗೂ ಕೆಲಸ ಕೊಡ್ಬೇಕಂತ ಹೇಳಿದ್ದಾರೆ, ಅದನ್ನು ಸಹ ನಾನು ಮೇಲಿನ ಅಧಿಕಾರಿಗಳ ಗಮನಕ್ಕೆ ತಂದು ಆದಷ್ಟು ಸ್ಥಳೀಯ ಗುತ್ತಿಗೆದಾರರಿಗೆ ಎಲ್ಲ ಕೆಲಸಗಳನ್ನು ಸಿಗೋ ಥರ ಮಾಡಿಕೊಡ್ಬೇಕಂತ ನಾನು ಮೇಲಿನ ಅಧಿಕಾರಿಗೆ ಶಿಫಾರಸು ಮಾಡಿ ಕೊಡ್ತೀನಿ.
ಟ್ರ್ಯಾಕ್ಟ್ರಿಗಳು ವೆಹಿಕಲ್
ಅದೇ ವೆಹಿಕಲ್ಲು ಅಷ್ಟೇ, ಆ ಥರನ ವೆಹಿಕಲಲ್ಲಿ ಹೋಗ್ದಿದ್ದರೆ ನಾನು ಗಮನಕ್ಕೆ ಬಂದಿಲ್ಲ, ಯಾರೂ ಹೇಳಿಲ್ಲ. ಈಗ ಹೇಳಿ ನಾನು ನೋಡಿಬಿಟ್ಟು ಅವನಿಗೆ ಇನ್ಸೂರೆನ್ಸ್ ಇರ್ತಕ್ಕಂಥ ವೆಹಿಕಲ್ಲೇ ತೊಗೊಂಡು ಹೋಗೋದಕ್ಕೆ ನಾನು ಈ ಕೂಡಲೇ ಆಯ್ತು.
ನಂಬರ್ ಇರಲ್ಲ, ಒಂದು ಕಂಪ್ಲೇಂಟ್ ಕೊಡಿ, ಇಲ್ಲ ಆರ್ ಟಿ ಒ ಕೊಡ್ರಿ, ಇಲ್ಲಾಂದ್ರೆ ಪೊಲೀಸಲ್ಲಿ ಹಾಕ್ಕೊಡ್ತಾರೆ.
ಅಲ್ಲಿ ನಾನು ಯಾರು ಹೇಳಿಲ್ಲ, ನಾನು ಈಗ ಅವನ್ನ ಕರ್ಸಿ ಮಾತಾಡ್ತೀನಿ ಈಗಲೇ. ಹ್ಞೂ ಆಯ್ತು ಆಯ್ತು
ದಯವಿಟ್ಟು ಅದು ಇದು ಮಾಡಿ. ಅವನು ಏನು ಕಂಬಿ ಎಳಿತಾ ಇದ್ದಾನ, ಇವಾಗ ವೈರ್ ಎಳಿತಾನೆ, ವೈರ್ ಎಷ್ಟು ಲೈನ್ ಹೋಗಿರ್ತದ, ಎಷ್ಟು ಕಂಬಿ ಸಿಕ್ಕೈತ.
ಆಯ್ತು ಅದನ್ನು.
ರೈತರು ಕೃಷಿ ಪಂಪ್ಸೆಟ್ಗಳಿಗೆ ಸಬ್ಸಿಡಿ ಪಡೆಯಬೇಕಾದರೆ ಕಡ್ಡಾಯವಾಗಿ ಆಧಾರ್ ಲಿಂಕ್ ಮಾಡಬೇಕೆಂದೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತರನ್ನು ಯಾಮಾರಿಸಿ ಈ ಒಂದು ಕೃಷಿ ಇದು ಈ ಒಂದು ವಿದ್ಯುತ್ತನ್ನು ಖಾಸಗೀಕರಣ ಮಾಡುವ ಮುಖಾಂತರ ಅದಾನಿ ಅಂಬಾನಿ ಕೈಗೆ ಕೊಟ್ಟು, ಇವಾಗ ಏನು ನಾವು ಮೊಬೈಲ್ ರೀಚಾರ್ಜ್ ಮಾಡಿದ್ರೆ ಮಾತ್ರ ನಮಗೆ ಮಾತನ್ನ ಕರೆಗಳು ಹೋಗ್ತವೆ. ಅದೇ ರೀತಿ ನಾವು ರೀಚಾರ್ಜ್ ಮಾಡಿದ್ರೆ ಮಾತ್ರ ಬೋರ್ವೆಲ್ಗಳ ಒಂದು ಕೃಷಿ ಪಂಪ್ಸೆಟ್ಗಳನ್ನು ಚಾಲನೆ ಮಾಡುವ ಮಟ್ಟಕ್ಕೆ ಸರ್ಕಾರ ನಡೆದುಕೊಳ್ತದೆ. ಮತ್ತೊಂದು ಕಡೆ ರೈತರು ಹೊಸದಾಗಿ ಏನು ಬೋರ್ವೆಲ್ಗಳನ್ನು ಕೊರೆಸಿದಾಗ ಅದಕ್ಕೆ ಅಗತ್ಯ ಇರುವಂತಹ ವಿದ್ಯುತ್ ಸಂಪರ್ಕ ಮಾಡಬೇಕಾದ್ರೆ ಒಂದು ಟಿ ಸಿಗೆ ಸುಮಾರು ಅಂದರೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ಖರ್ಚು ಬರ್ತದೆ. ಮತ್ತಿತರ ಎಲ್ಲ ಕಂಬ ಅದು ಇದು ಸೇರಿ ಎಲ್ಲ ಸಾಮಗ್ರಿಗಳ ಒಟ್ಟಾರೆಯಾಗಿ ಮೂರಿಂದ ಮೂರುವರೆ ಲಕ್ಷ ರೂಪಾಯಿ ಖರ್ಚು ಬರ್ತಾ ಇದೆ. ಅದನ್ನು ಮಾತ್ರ ಅವ್ರು ಯಾವುದೇ ಗಣನೆ ತಗೊತಾ ಇಲ್ಲ. ಆದರೆ ಶ್ರೀಮಂತರು ಸಹ ಸಬ್ಸಿಡಿ ಪಡೀತಾ ಇದ್ದಾರೆ, ಎಲ್ಲರೂ ಪಡೀತಾರೆ ರೈತರ ಹೆಸರಿಲ್ಲ ಅಂತೇಳಿ ರೈತರನ್ನು ಯಾಮಾರಿಸಿ ಈ ಒಂದು ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಲಿಂಕ್ ಮಾಡುವ ಮುಖಾಂತರ ಇಡೀ ವಿದ್ಯುತ್ ಕ್ಷೇತ್ರವನ್ನು ಖಾಸಗೀಕರಣ ಮಾಡಿ ರೈತರು ಎಂಟು ಎಚ್ ಪಿಯಿಂದ ಹತ್ತು ಎಚ್ ಪಿ ಮಾತ್ರ ಉಪಯೋಗಿಸ್ಬೇಕು. ಅದ್ರ ಮೇಲೆ ನಾವು ಉಪಯೋಗಿಸಿದರೆ ಅವರು ಮೊಬೈಲ್ ರೀಚಾರ್ಜ್ ಮಾಡ್ತಕ್ಕಂಥ ರೀಚಾರ್ಜ್ ಮಾಡುವ ಒಂದು ಹುನ್ನಾರ ಜೊತೆಗೆ ಈ ವಿದ್ಯುತ್ತನ್ನು ಖಾಸಗೀಕರಣ ಮಾಡಿ ಇಡೀ ಕೃಷಿ ಕ್ಷೇತ್ರ ಮತ್ತು ರೈತರ ಜೊತೆ ಚೆಲ್ಲಾಟವಾಡುವ ಈ ಒಂದು ನಿರ್ಧಾರವನ್ನು ಕೈ ಬಿಡಬೇಕು. ಯಾವುದೇ ಕಾರಣಕ್ಕೂ ಈ ಒಂದು ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಲಿಂಕ್ ಮಾಡುವ ಆದೇಶವನ್ನು ವಾಪಸ್ ಪಡಿಬೇಕು. ಮತ್ತು ಈ ಹೊಸದಾಗಿ ಕೊರೆಸುವ ಕೃಷಿ ಬೋರ್ವೆಲ್ಗಳಿಗೆ ಸಂಬಂಧಪಟ್ಟಂತೆ ಏನು ಅಕ್ರಮ ಸಕ್ರಮದಲ್ಲಿ ಸರ್ಕಾರವೇ ಉಚಿತವಾಗಿ ವಿದ್ಯುತ್ ಸಂಪರ್ಕವನ್ನು ನೀಡಬೇಕು. ಮತ್ತು ಈ ಒಂದು ವಿದ್ಯುತ್ ಕಾಮಗಾರಿಗೆ ಸಂಬಂಧಪಟ್ಟಂತೆ ಯಾವುದೇ ಕಾಮಗಾರಿ ಆದರೂ ಸ್ಥಳೀಯ ಗುತ್ತಿಗೆದಾರರಿಗೆ ಈ ಒಂದು ಗುತ್ತಿಗೆಯನ್ನು ನೀಡಬೇಕು. ಆದರೆ ಬೇರೆ ಎಲ್ಲೋ ಮಾಡಿದ್ರೆ ಬೆಂಗಳೂರು ಹೆಡ್ ಆಫೀಸಲ್ಲಿ ಮಾಡಿಬಿಟ್ಟು ಕಲಬುರಗಿ ಅಂತೆ ಬೆಳಗಾಂ ಅಂತೆ ಎಲ್ಲೋ ಒಂದು ಹತ್ರ ಮಾಡಿಬಿಟ್ಟು ಅವನು ಈ ಕಡೆ ಬಂದು ಅಕ ಅಕ್ರಮ ಮತ್ತು ಕಳಪೆ ಒಂದು ಕಾಮಗಾರಿಗಳಿಗೆ ಕುಮ್ಮಕ್ಕು ನೀಡ್ತಾರೆ. ಇವತ್ತೇನು ವೈರ್ ಏನು ಎಳೀತಾ ಇದ್ದಾರೆ ಆ ಪ ಇದನ್ನು ಅದು ಸಂಪೂರ್ಣವಾಗಿ ಕಳಪೆಯಾಗಿದೆ. ಆ ಕಾರ್ಮಿಕರು ಓಡಾಡುವಂಥ ಈ ಟ್ಯಾಕ್ಟ್ರಿಗಳಿಗೆ ಎಫ್ ಸಿಗಳು ಇಲ್ಲ, ಇನ್ಶೂರೆನ್ಸ್ಗಳು ಏನೂ ಇಲ್ಲ. ಆ ಕಾರ್ಮಿಕರ ಜೊತೆ ಸಹ ಚೆಲ್ಲಾಟವಾಡ್ತಾರೆ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಮತ್ತು ರೈತರನ್ನು ರಕ್ಷಣೆ ಮಾಡುವಂತೆ ಇವತ್ತು ರೈತ ಸಂಘದಿಂದ ಬೆಸ್ಕಾಂ ಇಲಾಖೆ ಮುಂದೆ ಮೋಟ್ರುಗಳು ಪಂಪುಗಳ ಸಮೇತ ಹೋರಾಟ ಮಾಡಿ ನಮ್ಮ ಹಕ್ಕೊತ್ತಾಯಗಳನ್ನು ಮಾನ್ಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರ ರಮೇಶ್ ಸಾಹೇಬರ ಮುಖಾಂತರ ಮಾನ್ಯ ಇಂಧನ ಮಂತ್ರಿಗೆ ಕಳಿಸಿದ್ದೀವಿ. ಈ ಒಂದು ರೈತರ ಬೇಡಿಕೆಗಳನ್ನು ಈಡೇರಿಸದೆ ರೈತ ವಿರೋಧಿ ಧೋರಣೆಯನ್ನು ಅನುಸರಿಸಿದ್ದೇ ಆದರೆ ಪಂಪು ಮೋಟ್ರ್ಗಳ ಸಮೇತ ಎಲ್ಲ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡುವ ಮುಖಾಂತರ ರೈತರ ಒಂದು ಎರಡನೇ ಮುಖ ಇಂಧನ ಸಚಿವರು ತೋರಿಸಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆ ನೀಡ್ತಾ ಇದ್ದಾರೆ.